Hi friends, ಎಲ್ರಿಗೂ ನಮಸ್ಕಾರ. Welcome back to my channel. ಇದು ಬುಧವಾರ ನೋಡ್ರಿ. ಬುಧವಾರ ಆಲ್ರೆಡಿ ಒಂದು ವಿಡಿಯೋನ ಎಂಡ್ ಮಾಡಿದ್ದೆ ನಾನು. ಸಜ್ಜೆ ರೊಟ್ಟಿ, ಶೇಂಗಾ ಹೋಳಿಗೆ ಅದೆಲ್ಲನೂ ಕೂಡ ಮಾಡಿದಾದ್ಮ್ಯಾಗ ಮಾಡಿ ಮಾಡೇನಿ ಇತ್ತಂತೆ ಬ್ಲಾಗ್ನಾಗ ಹೇಳಿದ್ದೆ ನಾನು. ಬೆಳಗ್ಗೆ ಒಂದು ವಿಡಿಯೋ ಹಾಕಿರ್ತೀನಿ ಶುಕ್ರವಾರ. ಸೊ ಶುಕ್ರವಾರ ಸಾಯಂಕಾಲ ಈ ವಿಡಿಯೋನ ಹಾಕಿರ್ತೀನಿ. ಸೊ ಬುಧವಾರದ್ದು ಇದು ವಿಡಿಯೋ ಇವಾಗ ವಿಡಿಯೋ ಕ್ಲಿಪ್ಪಿಂಗ್ಸ. ಬಟ್ ಗುರುವಾರ ನಾನು ವಿಡಿಯೋ ಹಾಕಿರಲಿಲ್ಲ, ಎಡಿಟಿಂಗ್ನು ಕೂಡ ಮಾಡೋಕ್ಕಾಗಿರಲಿಲ್ಲ ನನಗೆ. ಸೊ ನೈಟ್ ಒಂಚೂರು ಮಳೆನೂ ಕೂಡ ಇತ್ತು ನೋಡಿರಿ. ಸೊ ವಿಡಿಯೋ ಒಂದು ಎಂಡ್ ಮಾಡಿದ್ದೆ ನಾನು ಬುಧವಾರ ನೈಟ, ಮತ್ತು ಮಳೆ ಎಲ್ಲ ಬಂದೈತೆ ನೋಡಿರಿ. ಇನ್ನೊಂದು ಸ್ವಲ್ಪ ಸಣ್ಣಗನೇ ಐತಂತ ಹೇಳ್ಬೋದು ಮಳೆ. ಎಲ್ಲ ಒಂದು ಸ್ವಲ್ಪ ರೊಟ್ಟಿ ಅದೆಲ್ಲ ಮಾಡಿದಾದ್ಮ್ಯಾಗ ಇನ್ನೂ ಕೆಲಸ ಬಾಕಿ ಇದ್ದವು. ಬಾಂಡೆಗಳು ಅದನ್ನೆಲ್ಲನೂ ತಿಕ್ಕಿ ಇಟ್ಕೊಂಡಿದ್ದೆ ನೋಡಿರಿ. ಏನರ ಒಂದು ಮಾಡೋಕೆ ಹೋದ್ರೆ ಒಂದು ಉಳ್ದೇ ಉಳಿತೈತಿ, ಯಾಕಂದ್ರೆ ಮಾಡಾರ್ಕಿನೇ ಕೆಲಸ ಎಲ್ಲನೂ ಒಬ್ಬಾಕಿನ ಅಂದ್ಮ್ಯಾಗ ಒಂದು ಎಕ್ಸ್ಟ್ರಾ ಕೆಲಸ ಮಾಡೋಕೆ ಹೋದ್ರೆ ಬಾಕಿದು ಉಳ್ಕೊಂಬಿಡ್ತಾವೆ ನೋಡಿರಿ. ಸೊ ಇನ್ನೂ ಮಾಡಿ ಮಾಡನೇ ಐತ್ರಿ. ನೈಟೆಲ್ಲ ಮಳೆ ಬರುತ್ತೆ ಏನೋ ನಂಗೇನ ಮಾಡ ಮತ್ತು ಐತಂತ ಹೇಳ್ಬೋದು. ಜೋರನೇ ಆಗೈತ್ರಿ. ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ, ನೀರನ್ನು ಕೂಡ ಅಷ್ಟು ನಿಂತಿದ್ದಾವೆ. ಸೊ ಹಂಗೆ ಬರ್ರಿ ಫ್ರೆಂಡ್ಸ. ಗುರುವಾರ ನಾನು ಯಾಕೆ ವಿಡಿಯೋ ಹಾಕಿಲ್ಲಪ್ಪ ಅಂದ್ರೆ ಅಮಾಸಿತ್ತು ನೋಡಿರಿ ನಿನ್ನೆ. ಸೊ ನಾವು ಒಂದು ಸ್ಪೆಷಲ್ ಜಾಗಕ್ಕೆ ಹೋಗಿದ್ವಿ. ಈ ವಿಡಿಯೋದೊಳಗನೆ ಅದನ್ನ ಆ್ಯಡ್ ಮಾಡಿ ಹಾಕಕತ್ತೀನಿ. ಸೊ ಖಂಡಿತವಾಗಲೂ ಕೂಡ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನಾವು ಎಲ್ಲಿಗೆ ಹೊರಟಿವಿ, ಎಲ್ಲಿ ಹೋಗಿದ್ವಿ ಅಮಾಸಿಗೆ, ಯಾವ ಥರ ಎಲ್ಲ ಎಂಜಾಯ್ ಮಾಡಿದ್ವಿ ಅಂತೇಳಿ ಬ್ಲಾಗ್ಗಳು ಬರ್ತಾವೆ. ನಾನು ಹಂಗೆ ಮೇಲೆ ಮೇಲೆ ವಿಡಿಯೋಗಳನ್ನ ಹಾಕ್ತಿರ್ತೀನಿ. ಒಂದಷ್ಟು ಹೆಚ್ಚಿಗೆ ಮಾಡೀನಿ ವಿಡಿಯೋಗಳನ್ನ. ಸೊ ನಿಮ್ಮೆಲ್ಲರಿಗೋಸ್ಕರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೊರಗಡೆ ಹೋದಾಗ ಆದಷ್ಟು ಜಾಸ್ತಿ ವಿಡಿಯೋ ತೊಗೊತೀನಿ ನಾನು. ಮನ್ಯಾಗಿದ್ದಾಗಿನ ವಿಡಿಯೋ ನೋಡಿ ನೋಡಿ ನಿಮಗೂ ಬೋರ್ ಆಗಿರ್ತೈತಿ. ಸೊ ಹಾಗಾಗಿ ಬರೀ ಈ ವಿಡಿಯೋದೊಳಗೆ ಏನೆಲ್ಲ ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ. ಮಕ್ಕಳೆಲ್ಲ ಆಟ ಆಡಕತ್ತಿದ್ದಾರೆ ನೋಡ್ರಿ ಇಬ್ಬರೂ. ಹೊರಗಡೆ ಎಲ್ಲ ಮಳೆ, ಒಳಗೆಲ್ಲ ಒಂಥರ ಹಸಿ ಹಸಿ ಅಂತ ಹೇಳ್ಬೋದು. ಅರ್ಬಿನೂ ಕೂಡ ಹೊರಗಡೆ ಹಾಕಿದ್ದೆ ನೋಡ್ರಿ. ಅವು ಮತ್ತು ಲೇಟಾಗಿ ಒಗ್ದಿದ್ನೆಲ್ಲ, ಹಂಗಾಗಿ ಇನ್ನೂ ಒಣಗಿರಲಿಲ್ಲ. ಮತ್ತು ತಂದು ಒಳಗಡೆ ಹಾಕಿದ್ದೆ ಇಲ್ಲೇ ನಾನು. ಪ್ಯಾನ್ ಹಚ್ಬೇಕಂದ್ರೆ ಥಂಡಿ ನೋಡ್ರಿ, ಸಿಕ್ಕಾಪಟ್ಟೆ ಥಂಡಿಪ್ಪ, ಕೇಳಬೇಡ್ರಿ. ಆ ಕಡೆಗೂ ಕೂಡ ಒಂದು ಕಟ್ಗಿದು ಕೊಂಬು ಇದೇ ಐತೆ ನೋಡ್ರಿ ಬಾಂಬು, ಅದಕ್ಕೂ ಅರ್ಬಿ ಹಾಕೀನಿ. ಮಕ್ಕಳದ್ದು ಆಟ ಚಾಲು ಆಗೈತಿ. ಎಲ್ಲ ಹಸಿ ಆಗೈತಲ್ಲ, ಹಂಗಾಗಿ ಕಾಲಾಗದೆಲ್ಲ ಒರೆಸಿ ಒಂಚೂರು ಪ್ಯಾನ್ ಹಚ್ಚಿ ಅದು ಒಣಗಿದಾದ್ಮ್ಯಾಗ ಅದನ್ನು ನೋಡ್ರಿ ಟವಲ್ ಅದು ಹಳೇದದು. ಸೊ ಅದನ್ನು ಕಾಲು ಒರ್ಸೋಕೆ ಹಾಕೀನಿ ಸದ್ಯಕ್ಕೆ. ಅದು ಬರೀ ಆ ಕಡೆ ಈ ಕಡೆ ಸ್ವಲ್ಪ ಸೋರ್ತದ ನೋಡ್ರಿ, ಹಾಗಾಗಿ ಸ್ವಲ್ಪ ಇವಾಗ ಸ್ವಲ್ಪ ಕಡಿಮೆ ಆಗೈತಿ. ಹಂಗಾಗಿ ಅದನ್ನು ತೆಗೆದಿಟ್ಟೀನಿ ಬೊಗಣಿ ಅದನ್ನೆಲ್ಲನೂ ಕೂಡ. ಎಲ್ಲನೂ ಬರೀ ಒರ್ಸೋದಾಗೈತೆ ನೋಡ್ರಿ. ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಎಲ್ಲೆಲ್ಲಿ ತ್ಯಾವ ತ್ಯಾವ ಅನ್ಸುತ್ತಲ್ಲ ಅಲ್ಲೆಲ್ಲ ಬರೀ ಒರ್ಸೋದು, ಕಾಲು ಒರ್ಸೋದು ಇದು ಮಾಡೋದು ಆಗಕತ್ತೈತೆ ನೋಡ್ರಿ. ಹಾಗೆ ರೊಟ್ಟಿನ ಮಾಡಿ ಈ ಕಡೆಗೆ ಇಟ್ಟೀನಿ. ಮತ್ತು ಇಲ್ಲಿ ಶೇಂಗಾ ಹೋಳ್ಗೆ ನೋಡ್ರಿ, ಶೇಂಗಾ ಹೋಳ್ಗೆನೂ ಕೂಡ ಮಾಡಿದ್ವು. ಮ್ಯಾಗ ಈ ಥರ ಮುಚ್ಚಿಟ್ಟೀನಿ.
ನೋಡಿರಿ. ಜಾಸ್ತಿ ತೆಳ್ಳಗೆ ಮಾಡಲಿಲ್ಲ ರೀ, ದಪ್ಪಗನೆ ಮಾಡೀನಿ, ಟೇಸ್ಟ್ ಆಗ್ತಾವಂತೇಳಿ ಹೆಚ್ಚಿಗೆ ಹೂರಣ ತುಂಬಿ ಮಾಡೀನಿ. ಈ ಕಡೆಗೆ ಚಿತ್ರಾನ್ನ ನೋಡಿರಿ, ಚಿತ್ರಾನ್ನ ಮಾಡಿದ್ದೆ ನಾನು. ಮತ್ತು ಹಂಗೆ ಗ್ಯಾಸ್ ಕಟ್ಟೆ ಅದನ್ನೆಲ್ಲನೂ ಒರೆಸ್ಕೊಂಡೆ, ಪರ್ಶಿ ಒರೆಸ್ಕೊಂಡೆ, ಕಸ ಬಾಂಡೆ ಒಗ್ಗರಣೆ ಎಲ್ಲ ಮಾಡ್ದಾದ್ಮ್ಯಾಗ ಮಳೆ ಚಾಲೂ ಆಯಿತು. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ಸ ಇದು ಬುಧವಾರದ್ದು ಇಷ್ಟು ತೊಗೊಂಡೆ ನೋಡಿರಿ ನೈಟ್ದು.
ನಮಸ್ಕಾರ ರೀ ಎಲ್ಲರಿಗೂ. ಬೆಳಗ್ಗೆ ಲಾಗನ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಇವಾಗ ನೋಡ್ರಿ ನಾವು ಎಲ್ಲಿಗೆ ಹೊಂಟಿದೀವಿಯಪ್ಪ ಅಂತಂದ್ರೆ ಇವತ್ತು ಅಮಾವಾಸ್ಯೆ ನೋಡ್ರಿ, ಎಳ್ಳಮಾಸಿ. ಸೊ ನಾವು ಯಾರ ಮನೆಗೆ ಹೊಂಟೀವಿ ಏನಂತೇಳಿ ನಾನು ನಿಮ್ಮ ಜೊತೆಗೆ ಹಾಗೆ ಶೇರ್ ಮಾಡ್ಕೋತೀನಿ. ನಮಗಂತೂ ಹೊಲ ಇಲ್ಲ. ಸೊ ಇಲ್ಲಿ ಮುಂದ್ಗಡೆ ಅಂಟೇನು ಹೊಂಟಿದಾರೆ ನೋಡ್ರಿ, ಅವ್ರಿಗೂ ಹೊಲ ಇಲ್ಲ. ಅಂದ್ರೂ ಇವತ್ತು ಎಳ್ಳಮಾಸಿಗೆ ಹೊಲಕ್ಕೆ ಹೊರಟಿದ್ದೀವಿ ಚರ್ಗ ಚೆಲ್ಲಕ. ನನ್ನ ಮದುವೆ ಆದ ವರ್ಷನಿಂದ ಇವತ್ತಿನವರೆಗೂ ಸಂಕ್ ಇದು ಎಳ್ಳಮಾಸಿಗೆ ನಾನು ಹೋಗೇ ಇಲ್ರಿ. ಯಾಕಂದ್ರೆ ಇಲ್ಲೇ ಸಂಕ್ರಾಂತಿ ಎಳ್ಳಮಾಸೆ ಆಗಿ ಒಂದು ಎರಡು ನಾಲ್ಕೈದು ದಿನಕ್ಕೇ ಸಂಕ್ರಾಂತಿ ಹಬ್ಬ ಇರುತ್ತೆ. ಸೊ ಹಾಗಾಗಿ ಇಲ್ಲೇ ಮನೆ ದೇವರು, ಗಂಡನ ಮನೆ ದೇವರು ಗಂಡನ ಮನೆ ದೇವ್ರ ಹಬ್ಬ ಇರೋದ್ರಿಂದ ನಾವು ಏ ಈ ಕಡೆ ಬಾ ಮಾವ, ನಾವು ಇಲ್ಲೇ ಇರೋದಾಗಿತ್ತು. ಸೊ ಇವ ಈ ವರ್ಷ ಒಂದು ಸ್ಪೆಷಲ್ ಅಂತ ಹೇಳ್ಬೋದು ಎಳ್ಳಮಾಸಿ. ಸೊ ಬರ್ರಿ, ಹೊರಟಿದ್ದೀವಿ ತಯಾರಾಗಿ. ರಿಕ್ಷಾ ನೋಡತ್ತಿದ್ದೆವು.
ಮತ್ತೆ घेऊ शकता ना,
सत्तर देता शेवट, सत्तर रुपये द्या.
ರಿಕ್ಷಾ ಇಡೋದೇ ದೊಡ್ಡ ಇದು ರೀ ಸದ್ಯಕ್ಕೆ ಸಿಟಿ ಊರಾಗ ಅಡ್ಡಾಡ್ಬೇಕಂದ್ರ ರಿಕ್ಷಾಕನೇ ಜಾಸ್ತಿ ದುಡ್ಡು ಹಾಕೋದು. ಓ ಕಾಯ್ದಲ್ಲ
सत्तर रुपये द्या म्हणतो.
ಸಾಠ್ ರೂಪಾಯಿಗೆ ಯಾವ
शंभर सांगितलं तुम्ही, एकशे वीस सांगितलं होतो.
ಹಸಿರು ಪುಡಗೆಲಕ್ಕಿ
मिळतंय, मिळतंय तुम्हाला सुद्धा.
ನನ್ಗ ಗೊತ್ತಿಲ್ರಿ, ನಾನೇ ಹೆಚ್ಚು ಅಡ್ಯಾಡಿಲ್ಲ. ಸೊ ಆಂಟಿಯನ್ನ ಕರ್ಕೊಂಡು ಹೊಂಟಿ. ಸಾಠ್ ರೂಪಾಯಿ
त्यांना सीट मिळाला तर साठ रुपये, नाही मिळालं तर सत्तर रुपये.
ಹಾಂ ನಡ್ರಿ.
मागं बसा वाटलंच तर पोरांनो, जागा आहे का बघा.
हाय हाय.
ಹಾಂ ಚಲ ಹೊರಡನ್ ಬೇಡ್ರಿ, ರಿಕ್ಷಾ ಕುಂತೀವಿ. ಏನ್ರ ತಗೋಬೇಕಲ್ರಿ ಮನೆಗೆ ಜರ ನಿಂದ್ರ ಅಂತ ಹೇಳ್ತಿರಲ್ಲ, ನಿಂದ್ರ. ಹಾಂ ಸೊ ಮೊದಲು ಮನೆಗೆ ಹೋಗಿ ಆಮೇಲೆ ಏನೈತಿ ಹೊಲಕ್ಕೆ ಹೋಗೋದು. ಹಾಯ್ ಮಾಡ್ರಿ.
हाय.
ಹಾಂ ಸೊ ಆಂಟಿನ ಇವತ್ತು ಫುಲ್ ಎಂಜಾಯ್. ಎಲ್ಲರ ಜೊತೆ ಎಲ್ಲರೂ ಸೇರಿ ಇವತ್ತು ನಮ್ ಕೂಡ ಎಂಜಾಯ್.
आपल्या आपण कायमच एन्जॉय आपलं. हा.
ನೀವು ಮಾಡ್ತೀರಿ, ನಮ್ಗೆಲ್ಲ ಸಿಗುತ್ತೆ ಎಂಜಾಯ್ ಮಾಡೋಕ. ನಮಗೆ ಯಾವಾಗಾರ ಒಮ್ಮೆ ಅಪರೂಪ ಅದು. ಮದುವೆ ಆಗಿ ಇಷ್ಟು ವರ್ಷದ ಮ್ಯಾಗ ಈ ವರ್ಷ ಹೊಂಟೇವು. ಅಕ್ರ ವರ್ಷನ್ಯಾಗ ಈ ಇದೇ ಪೈಲ ಈಗ ಮದುವೆ ಆದ್ಮ್ಯಾಗ. ಇಲ್ಲಿ ಕಾಲ ಭೈರವನ ಗುಡಿ ಅದ್ರಿ. ಹ್ಮ್ ಬೆಳಗ್ಗೆ ಬೆಳಗ್ಗೆ ಎಷ್ಟು ಲಘುಟ ಆ ಜಳಕ ಮಾಡಿ ಪೂಜೆ ಮಾಡಿ ರೆಡಿಯಾಗಿ ಒಂಥರ ಫ್ರೆಶ್ ವಾತಾವರಣ.
पहिला होता ना त्यांचा.
ಹಾಯ್.
मी आता नगरमधनं ना ओमकार नगर मधनं आलो ना?
हो. हा, ओंकारनगर नाही.
हा.
ಇವಾಗ ನೋಡ್ರಿ, ನಾವು ರಿಕ್ಷಾ ಹಿಡ್ಕೊಂಡು ಮತ್ತು ಹೊರಟಿದ್ದೀವಿ. ಯಾವ ಜಾಗಕ್ಕೆ ಹೊರಟೀವಿ ಏನಂತೇಳಿ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡೋದು ನೋಡ್ರಿ, ಕಂಟಿನ್ಯೂ ಆಗಿ ಗೊತ್ತಾಗ್ತದೆ. ಹಾಗೇನೆ ಇಲ್ಲಿ ನೋಡ್ರಿ, ನಾನು ಮಗಳ ಕೈಗೆ ಮೊಬೈಲ್ ಕೊಟ್ಟಿದ್ದೆ, ಆಕಿ ರಿಕ್ಷಾದಾಗನ ಕುಂತಿದ್ಲು. ಒಂದು ಸೈಡಿಗೆ ಹಾಕಿದ್ರು ರಿಕ್ಷಾ. ಇಲ್ಲಿ ಬಾಳೆಕಾಯಿ ತೊಗೊಂಡು ನೋಡ್ರಿ, ಬಾಳೆಹಣ್ಣು ತೊಗೊಂಡೆ ನಾನು. ಬೆಳಗ್ಗೆ ಬೆಳಗ್ಗೆನೇ ಹೊರಟಿದ್ದೀವಲ್ಲ, ಸೊ ಹಾಗಾಗಿ ಬೇರೆ ಎಲ್ಲೂ ಕೂಡ ನಮ್ಗೆ ಅವೈಲೇಬಲ್ ಇರಲಿಲ್ಲ ಹೋಗೋದಕ್ಕೆ. ಲೇಟ್ ಒಂದು ಆಗ್ತಿತ್ತು, ಮುಂದೆ ಇನ್ನೂ ಬೇರೆ ಕಡೆ ಹೋಗೋರಿದ್ವಿ ನಾವು. ಸೊ ಹಾಗಾಗಿ ಮೊದಲು ಇದೇ ತೊಗೊಂಡ್ರಾಯ್ತು ಅಂತೇಳಿ ಬಾಳೆಹಣ್ಣನ್ನೇ ತೊಗೊಂಡೆ. ಅದಾದ್ಮ್ಯಾಗೆ ಮುಂದೆ ಬೇಕ್ರಿ ಇತ್ತು ರೀ, ಬೇಕ್ರಿ ಹತ್ರ ಮತ್ತು ಬ್ರೆಡ್ ಅದು ತೊಗೊಂಡ್ರಾಯ್ತು ಅಂತ ಹೇಳಿ ನಾನು ಆ ಕಡೆ ಕೈಗೆ ಮಾಡಿದೆ ನಾನು ಅವ್ರಿಗೆ ರಿಕ್ಷಾದಾಗ ಕುಂತವ್ರಿಗೆ, ನಾನು ಅಲ್ಲಿ ಮುಂದೆ ಬರ್ತೀನಿ, ನೀವು ಬರ್ರಿ ರಿಕ್ಷಾ ತೊಗೊಂಡು ಮುಂದಕ್ಕತ್ತ ಅಂತೇಳಿ. ಸೊ ಇವಾಗ ಹೊರಟಿದ್ದೀನಿ ನೋಡಿರಿ. ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನನ್ನ ಮಗಳನ್ನು ತೊಗೊಂಡಿದ್ದಾಳೆ ಸ್ನೇಹ. ಈ ಥರ ಜಾಸ್ತಿ ಹೊರಗಡೆ ಹೋಗಲ್ಲ, ಹೋದಾಗ ನಿಮ್ಗೆ ವಿಡಿಯೋನ ಜಾಸ್ತಿ ಇಷ್ಟ ಆಗೋ ಥರ ಮಾಡೋಕೆ ಪ್ರಯತ್ನ ಮಾಡಿರ್ತೀವಿ. ಮತ್ತು ಅಲ್ಲೇ ನಾನು ಸುಮ್ಮನೆ ಅಲ್ಲೆಲ್ಲ ಮೊಬೈಲ್ ತೊಗೊಂಡು ಹೋಗೋದಷ್ಟು ಇದು ಅನ್ಸಂಗಿಲ್ಲ. ಮತ್ತು ಅಲ್ಲೇ ಆಕಿ ಗಾಡ್ಯಾಗ ಕುಂತಲ್ಲೇ ಮಾಡ್ತಾ ಅಂತೇಳಿ ಕೊಟ್ಟಿದ್ನೆ. ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಾಕತ್ತೀನಿ ನೋಡಿರಿ. ಹೆಂಗೆ ಮಾಡ್ಯಾಳ ನನ್ನ ಮಗಳು ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿ ಒಂದು ಬೇಕ್ರಿ ಐತೆ ನೋಡಿರಿ, ಅಲ್ಲೇ ನಾನು ಬ್ರೆಡ್ ತೊಗೊಳಕ್ಕೆ ನಿಂತಿದ್ದೆ ನೋಡಿರಿ. ಸೊ ಇಲ್ಲಿವರೆಗೂ ಇನ್ನೂ ವಿಡಿಯೋ ಯಾರೆಲ್ಲ ನೋಡಕತ್ತೀರಲ್ಲ, ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ ಖಂಡಿತ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಒಂದು ಲೈಕ್ ಕೊಡ್ರಿಪ್ಪ. ಫಸ್ಟ್ ಟೈಮ್ ನೋಡಿರಿ ಬೆಳಗ್ಗೆ ಬೆಳಗ್ಗೆ ರಿಕ್ಷಾದೊಳಗೆ ಹೋಗ್ತಾ ಇರುವಂಥದ್ದು. ಯಜಮಾನರು ಇಲ್ಲ ನಮ್ಮ ಜೊತೆಗೆ, ಯಾಕಂದ್ರೆ ಅವರು ಎಳಮಸಿ ಸಲುವಾಗಿ ಅವ್ರ ಮಾಲಕರು ಹೊಲಕ್ಕೆ ಹೋಗ್ಬೇಕ್ರಲ್ರಿ. ಯಾಕಂದ್ರೆ ಯಜಮಾನ್ರು ಗಾಡಿ ಹೊಡಿತಾರಲ್ಲ, ಸೊ ಹಂಗಾಗಿ ಮತ್ತು ಅವರೆಲ್ಲ ಮಾಲಕರ ಮನೆಯವ್ರನ್ನ ಕರ್ಕೊಂಡು ಹೋಗೋದು ಬಿಡೋದು ಮಾಡಬೇಕಲ್ಲ ಹೊಲಕ್ಕೆ. ಸೊ ಹಾಗಾಗಿ ಅವರು ಯಜಮಾನ್ರು ಹೋಗಿದ್ದಾರೆ, ನಮ್ಮ ಜೊತೆಗೆ ಬರಂಗಿಲ್ಲ ರೀ ಅವ್ರು. ಅಷ್ಟೇ ಏನಾದರೂ ಫಂಕ್ಷನ್ಗಳು ಏನಾದರೂ ಕಡೆ ಗಂಡು ಮನೆ ಫ್ಯಾಮಿಲಿ ಕಡೆ ಜಾಸ್ತಿ ಫಂಕ್ಷನ್ಗಳು ಇದ್ರಷ್ಟೇ ಅವ್ರು ಜಾ ಸೂಟಿ ತೊಗೊಂಡು ಬರೋದು. ಅದನ್ನು ಬಿಟ್ಟರೆ ಮತ್ತು ಬೇರೆ <laughs> ಟೈಮ್ದೊಳಗೆ ಅವ್ರಿಗೆ ಸೂಟಿನೂ ಸಿಗಲ್ಲ, ಬರಂಗಿಲ್ಲ ಅವರು. ಸೊ ಹಾಗಾಗಿ ಆಂಟಿ ಜೊತೆಗೆ ನಾನು ಹೊರಟಿದ್ವಿ ನೋಡಿರಿ. ಏನೋ ಒಂಥರ ಒಬ್ರಿಗೊಬ್ರು ಇದ್ರೆ ಧೈರ್ಯ ಅನ್ನಂಗೆ ಇರ್ತದೆ. ನಾವು ಭಾಳ ಅಡ್ಡಾಡಂಗಿಲ್ಲ ನೋಡಿರಿ. ಸೊ ಇರಬೇಕಲ್ಲ ಒಬ್ರು ಅಂತೇಳಿ ಕೇಸಿ ಮತ್ತು ಆಂಟಿನೂ ನನ್ನ ಜೊತೆ ಕರ್ಕೊಂಡು ಹೊಂಟೀನಿ, ಬರ್ರಿ ಹೋಗೋಣಂತ. ಎಲ್ಲಿಗೆ ಹೊಂಟೀವಿ ಏನಂತೇಳಿ ನಿಮ್ಗೆ ಗೊತ್ತಾಗಬೇಕಪ್ಪ ಅಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೀವು ನೋಡಲೇಬೇಕಾಗ್ತದೆ. ಸೊ ಹಾಗಾಗಿ ಸೊ ಅಮಾಸೆ ನೀವು ಎಲ್ಲಿಗೆ ಹೋಗಿದ್ರಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ, ನಿಮ್ಗೆ ಅಂದ್ರೆ ಯಾವ ಥರ ಹೋಯ್ತು ಅಮಾವಾಸ್ಯೆ ದಿನ ಅಂತೇಳಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಗುರುವಾರ ಅಂತೂ ನನಗೆ ಭಾಳ ಒಂಥರ ಖುಷಿ ಭಾಳನೇ ಕೊಡ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಯಾವ ಥರ ಎಲ್ಲ ಎಂಜಾಯ್ ಮಾಡಿದ್ವಿ, ಏನೆಲ್ಲ ಆಯಿತು, ಎಲ್ಲೆಲ್ಲೆಲ್ಲ ಹೋಗಿದ್ವಿ ಎಲ್ಲನೂ ಕೂಡ ನಾನು ಒಂದೊಂದು ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾನೆ ಹೋಗ್ತೀನಿ ನೋಡ್ರಿ. ಇಷ್ಟು ಮುಂಜಾನೆ ಐತಂದ್ರೂ ಇಷ್ಟು ಗಾಡಿಗಳು ಓಡಾಡಕತ್ತಾವ ನೋಡ್ರಿಪ್ಪ. ಇಷ್ಟೊಂದು ಬೆಳಗ್ಗೆ ಬೆಳಗ್ಗೆ ರಿಕ್ಷಾದೊಳಗೆ ಹೋಗಿದ್ದು ಕಡಿಮೆ, ಅಂದ್ರೆ ಬಸ್ಸಿಗೆ ಹೋಗಿವಿ, ಇಲ್ಲ ಗಾಡಿ ಮುಗಿಸ್ಕೊಂಡು ಹೋಗಿದ್ದು ಭಾಳ.
ಕೈ ತಾಪಿಲ್ಲ. ಸೊ ನಾವು ಫಸ್ಟ್ ಟೈಮ್ ಬರಾಕತ್ತೀವ್ರಿ ಅವ್ರ ಮನೆಗೆ. ಆ ರಿಕ್ಷಾದಾಗ ಕುಂತಿದ್ವಿ, ರಿಕ್ಷಾ ಮಾಡ್ಕೊಂಡ್ ಬಂದೀವಲ್ಲ. ಸೊ welcome ಹಾಲ್ ಅತ್ತ ಅವ್ರಿಗೆ ಗೊತ್ತಿಲ್ಲ ಪಾಪ ರಿಕ್ಷಾದವ್ರಿಗನ. ಕೇಳಿದ್ರ ಒಬ್ರಿಗೆ ಮತ್ತೆ ರಿಟರ್ನ್ ಟರ್ನ್ ತಗೊಂಡು ಹೋರಿ ಅಂತಂದ್ರ ಅವರು. ಹಂಗಾಗಿ ಮೇನ್ ರೋಡ್ ಅದಲ್ರಿ ಇದು ಹೈವೇ, ಹಂಗಾಗಿ ಅವರು ದಕ್ಲಸ್ಕೊಂತ ಬರಕತ್ತಾರ ನೋಡ್ರಪ್ಪ. ಫಸ್ಟ್ ಟೈಮ್ ಬರಕ್ರಿ ಹಿಂಗೆ ಆತದ ನೋಡ್ರಿ.
इथं सांगितले का?
हो ना, आमच्याकडे
ते संत श्री काहीतरी हाय की हो.
हा, इथं संत श्री आसाराम आश्रम आहे.
आश्रमचे आश्रम आश्रम आहे का पुढं? ಆಶ್ರಮದ ಕಾಣಿಸ್ತದ್ರಿ ಇಲ್ಲಿ ಮುಂದ.
मी मुळेगाव.
ಓ ಮುಳೆಗವ ಕುಟೆ
हे का मुळेगाव?
ಹೇ ಮುಳೆಗವ.
आश्रम बापू आहे गोशाळा
हा, आसाराम
ಹಾ ಹಾ
चालू आहे का अजून ते?
चालू आहे का बंद आहे माहिती आहे. हे कृष्ण मंदिर आहे इथं मस्त चांगला आहे.
त्याला हा हा.
राधाकृष्ण मंदिर आहे, मस्त मस्त मंदिर.
ಹಾ ಇಲ್ಲೊಂದು ರಸ್ತೆ ಐತ್ ನೋಡ್ರಿ. ಹೇತ್ ರಸ್ತೆ ಕಾ ಭಯ್ಯ?
मुळेगाव नाही नाही.
हे आश्रम
ಹಾ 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 ಆಶ್ರಮ್ ರೋಡ್ ಅಂತ ನೋಡ್ರಿಪ್ಪ. ನಡ್ರಿ ಬಸ ಬಸ.
असं.
ಮುಂದಕ್ಕೆ ಹೋಗಿದ್ವಿ ನಾವು, ಮತ್ ಹಿಂದಕ್ ಬರೋದ್ ನೋಡ್ರಿ ಸದ್ಯ.
मम्मी, अरे मम्मी, बूट
ಮತ್ ಚಂದ ಕುಂದ್ರ ನೀನ್ ಹಂಗಕ. ಬರ್ರಿ ಹೋಗೋಣ ಅಂತ ಈಗ ಮತ್ತೆ.
मोरी दिसणार.
ಊರವ್ರು ನೋಡ್ರಿ ಎಷ್ಟು ತಣ್ಣಗ ಹವಾ ಮಸ್ತ್ ಐತಿ.
इथं पोलीस आहे, पोलीस इथंच आहे.
ಓ ಹಾ ಹೈವೇಗ ಇರ್ತಾರೆ ರೀ.
म्हणून तर इकडं असं त्याच्या लक्षात नाही येतं पण
होय की.
आणि हल्ला चावल्या नाही त्याला कधी पण दंड करून कधी काय करू
हा
ಹೈವೇಕಿದ್ರ ಅವ್ರಿಗೆ ಪರ್ವಡ್ಸದ. ಇಟ್ಟಂಗಿ ಬಟ್ಟೆ ಅದ ನೋಡ್ರಿ ಇದು.
कोणतं माझा लांब प्रवासाला.
हा, हो, ते त्यांनी मागून स्टीम काढतात ना,
हम्म
त्याच्यामुळे कोणाला काही समजतच नाही.
एवढा लायसन आहे सगळं आहे हो.
ಹೈವೇ ಫೋರ್ ಲೇನ್ ನೋಡ್ರಿ ಇದು ಜಾ ರೋಡ್.
तरी काय ना काय अडवं लावणार
हा मग
One two three four four lane ಆಗಿರುವಂತ
एवढं पाचशे रुपये द्या म्हणा.
त्यांना पाहिजे त्रास आहे.
ಹೈವೇ ರೋಡ್ ನೋಡ್ರಿ ಇದು.
त्यांना गोरीब गोरीब लोक वगैरे बी समजत नाही.
कधी आला का हो इकडे तुम्ही?
हा.
त्याला मग सांगाल काय तुम्हाला माहित असेल म्हणून मी पुढे घेतो.
नाही नाही, माहित नाही.
ಓ ರಿಕ್ಷಾದಾರಿಗೆ ಮೇನ್ ಮೇನ್ ಸ್ಟ್ಯಾಂಡ್ಗಳು ಅಟ್ಟೆ ಕೂನಿರ್ತಾವ್ರಿ, ಒಳಗ್ ಬೋಳುಗಳು ಹೆಚ್ಚು ಕೂನಿರಲ್ಲ.
हा.
म्हणजे काय मला काय काय
ನೋಡ್ಬೇಕ್ರಿ ಸದ್ಯಕ್ಕೆ ಯಾಕಡೆ ಐತೆ ಏನಂತೇಳಿ. ಪಾಪ ನಮಗೋಸ್ಕರ ವೇಟ್ ಮಾಡತ್ತಾರ ಅವರು.
पत्ता घ्या तो
ಸೊ ಫ್ರೆಂಡ್ಸ ಬಂದು ನೋಡ್ರಿ ಸದ್ಯಕ್ಕೆ ನಾವು ಇಲ್ಲಿ ಫೋನ್ ಮಾಡೀವಿ, ಅವ್ರು ಬರ್ತೀನಿ ಅಂತ ಹೇಳ್ಯಾರ.
Welcome hall.
Welcome ಹಾಲ್ ಇಲ್ಲಿ ಮಲ್ಲಿಕಾರ್ಜುನ್ ನಗರ welcome ಹಾಲ್ ಅಂತ ಕೆಸದ್ರಿ. ಸೊ ಇಲ್ಲಿ ಇವಾಗ ನಾವು ಬಂದಿದ್ದೀವಿ. ಎಲ್ಲಿ ಹಾಂ ಬಂದ್ರು ನೋಡ್ರಿ, ನಡ್ರಿ. <laughs> ಲೇಟ್ ಆಯ್ತೇನ್ರಿ ನಮ್ಮ ಸಂಬಂಧ? ಜರ ಮುಂದಕ್ಕೆ ಹೋಗಿ ಒಳಗೆ ರಿಟರ್ನ್ ಬಂದೇವ್ರಿ, ಗೊತ್ತಲ್ಲ ಅದಕ್ಕೆ.
ಆಸಾ ಆಸಾರಾಮ್ ಬಾಪು ಬಲ್ಲಿ ಹೋಗಿದ್ವಿ ಆ ಕಡೆ.
ಹಾಂ
ಅವ ಇಲ್ಲ ಅವ್ರ ರಿಕ್ಷಾವಾಲ ಒಯ್ದಿದ್ದ ಆ ಕಡೆ.
ಇವರು ಯಾರಂದ್ರೆ ನೋಡ್ರಿ ನಮ್ಮ ಸಬ್ಸ್ಕ್ರೈಬರು. ಅವರ ಮನೆಗೆ ಬಂದ್ವಿ, ಈಗ ಅವ್ರ ಹೊಲಕ್ಕೆ ಹೋಗೋದು ನೋಡ್ರಿ. ಸೊ ಲಘುಟನೆ ಬಂದ್ವಿ, ರಿಕ್ಷಾ ಒಂದು ಸ್ವಲ್ಪ ಸುತ್ತರಿಸಿದ್ರಿ ಅವರು, ಗೊತ್ತಾಗಲಿಲ್ಲ ನಮಗೂ ಫಸ್ಟ್ ಟೈಮ್ ಅಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಕಿರಿಕಿರಿ ಮಾಡಿ ಹೇಳೋದಕ್ಕಿಂತ ಹೆಚ್ಚಿಗೆ ಇಸ್ಕೊಂಡ್ರು. ಪರವಾಗಿಲ್ಲ, ಫಸ್ಟ್ ಟೈಮ್ ಹಂಗೆ ಆಗುತ್ತಾ. ಅವ ಮಗಳು ನಾ ಭೀ ಭಾಳ ಹುಷಾರಿದ್ದೆವು. ನಡೀರಿ.
ಒಬ್ರಿಗೆ ಹಾದು ಮತ್ತೊಬ್ರಿಗೆ ಹಾದು
ಅಯ್ಯವರೇ
ಅಂದ್ರೆ ಆತದ.
ಮತ್ತ
ಜೋಡಿ ಇರ್ಬೇಕು, ಒಬ್ರಿಗೆ ಹಂಗ ಆಗಲ್ಲ.
ಆ
ಜೋಡಿ ಆತ.
ಅದಕ್ಕೆ ಜೋಡಿದ್ರ ನಡೀರಿ, ನೀವು ಎಲ್ಲ ಕಡೆ ತಿರ್ಗಾಡಿರಂದನ. ಮತ್ತ ಹಿಂಗೆ ಅಡ್ಡಾಡ್ದಾಗೆ ಗೊತ್ತಾಗದ್ರಿ, ಹೌದಿಲ್ಲ? ಚಂದ ನೋಡ್ರಿ ಇದು ಬೇರೆ ಶಿಸ್ತದ ಶಿಸ್ತು ಶಿಸ್ತದೆಲ್ಲ ಬಂದು ದೂರ ಆಗುತ್ತ.
ಮತ್ತೆ ತಾವು ಅಲ್ಲತ್ತೀವಿ ಈ ಕಡೆ ತಗೊಳಕ.
ಹಾ ಇದು ನಮ್ಮ ಸಬ್ಸ್ಕ್ರೈಬರ್ ಮನಿ ನೋಡ್ರಿ. ಅಜ್ಜಿ ನಿಂತಾರ ಇಲ್ಲೊಬ್ರು. ಹಾ ಆರಾಮಿದ್ರಿ? ನಮ್ಮ ಊರ್ ಕಡೆ ಬಂದಂಗ ಆಯ್ತು ನಿಮ್ಗೆ ನೋಡೋಣ, ನಿಮ್ಗೆ ನೋಡೋಣ ನಮ್ಮ ಊರ್ ಕಡೆ ಬಂದಂಗ ಆಯ್ತು. ನಡ್ರಿ ಹೋಗೋಣ ಒಳಗ್. ಈ ಕಡೆ ನೋಡ್ರಿ ಹಂಗೆ ಚಾ ಸುಸಕತ್ತಾರ್ರಿ ಇವ್ರು. ಸೊ ಇವರು ನಮ್ಮ ಸಬ್ಸ್ಕ್ರೈಬರ್ ರೀ. ನಿಮ್ಮ ಹೆಸರು ಹೇಳ್ರಿ, ಈ ಕಡೆ ಒಳಗ್ರಿ ಸ್ವಲ್ಪ ಆಯ್ ಮಾಡ್ರಿ ಎಲ್ಲರಿಗಿನ.
ಏ ಸೋನು ಬಾ, ಈ ಕಡೆ ಬಾ.
ಹಾ
ಹಾಯ್ ಏ ಬರ್ಬೇಕು ಬಾ.
ಆಮೇಲೆ ಬರ್ತಾಳ್ರಿ ಆಕಿ, ಆಮೇಲೆ ಬರ್ತಾಳ್ರಿ.
ರೆಡಿ ಆಗುತ್ತಾ ಈಗ ನಡ್ರಿ, ಚಾ ಕುಡಿಯಕತ್ತ.
ಚಾ ಮಾಡ್ಯಾರ ನೋಡ್ರಿ. ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಲಕ್ಷ್ಮೀ ಮುಳಿಯಾರಿ.
ಹ್ಮ್ ಇವ್ರು ಇವ್ರು ಮಲ್ಲಿಕಾರ್ಜುನ ನಗರದಾಗ ಇರ್ತಾರೆ.
Welcome ಹಾಲ್ ಬಲ್ಲಿ ಅದ್ರ ನಮ್ಮ ಮನೆ. ಹಾಂ ಹಾಂ, ಅವ್ರು ನಿರ್ಮಲ ಅವರು ತಯಾರಾಗ್ಯವ್ರಿ.
ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಮನೆಗೆ ಬಂದಿದ್ರು. ಇನ್ನೊಬ್ರು ವೈನಿ ಬಂದಿದ್ರು ಇವ್ರ ಜೊತೆಗೆ. ಹಾಂ
ಅಚಾನಕ್ ಇವತ್ತು ಮುಂಜಾನೆ
ತೆಗೆದ್ರೆ ಅವ್ರ ಅಣ್ಣ ಸ್ವಲ್ಪ ಒಬ್ರು ತೀರ್ಕೊಂಡಾರ.
ಅವು ಹಿಂಗ್ರೆ.
ಇವತ್ತು ಆ ಕಡೆ ಹೋದ್ರು, ಇದೇ ರೀ ಬಾಜು ಮನೆಯವ್ರು ಭೀ.
ಹಾಂ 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 ಇವ್ರ ಜೋಡಿಗೆ ಬಂದಾರ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತತ್ರಿ.
ಹ್ಞೂ ಹ್ಞೂ
ನೋಡಿರಿ ನೀವು ಯಾರೆಲ್ಲ ನೋಡಿರಿ ಪುನಃ ಹೇಳ್ತೀರಿ, ಕಮೆಂಟ್ ಮಾಡಿ ಹೇಳ್ರಿ ನಮಗೆ.
ಯಾರ್ಯಾರು ಮಲ್ಲಿಕಾರ್ಜುನ ನಗರದಾಗ ಇದ್ದೀರಿ ನೋಡ್ರಿ.
ನೋಡ್ರಿ ತೋರಿಸ್ತೀನಿ ಇವರೆಲ್ಲ ಫ್ಯಾಮಿಲಿ ಎಲ್ಲರನ್ನೂ ಕೂಡ. ಇಲ್ಲಿ ನೋಡ್ರಿ ಮನೆ ಎಷ್ಟು ಚಂದ ಇಟ್ಟಾರ ಅವರು ಶಿಸ್ತಾಗಿ. ಜಗಲಿ ನೋಡ್ರಿ ಚಂದ ಮಾಡ್ಯಾರ ಜಗಲಿನ.
ಎಲ್ಲ ಶಿಸ್ತ ಇತ್ತಂದ್ರೆ ಚಲೋ.
ಹಾಂ ಇಲ್ಲಿ ಗ್ಯಾಸ್ ಕಟ್ಟಿಗೂ ಜಗಲಿಗೂ ಇಲ್ಲೊಂದು ಗ್ಯಾಪ್ ಇಟ್ಟಾರ ನೋಡ್ರಿ, ಇದು ಕರೆಕ್ಟ್ ಐತಿ ಇವ್ರದ್ದು. ನಮ್ದು ಈ ಥರ ಬಿಡ್ಬೇಕಂತ ಅನ್ಕೋತೀವಿ, ಬಟ್ ಜಾಗಿಂದೇ ಭಾಳ ಅಡ್ಚಣೆ ಅದ್ರಿ ನಮ್ಮದು.
ಜಾಗಿಂದ ಅಡ್ಚಿನಿ.
ಇಲ್ಲಿ ಗ್ಯಾಸ್ ಕಟ್ಟಿ ಫುಲ್ ಹತ್ತಿ ಬಿಡ್ತದ್ರಿ.
ಹ್ಞೂ, ಫುಲ್ ಹತ್ತಿ ಆಗ್ಯದ ನೋಡ್ರಿ ಜರ.
ಚಂದ ಮಾಡ್ಕೊಂಡಾರ ನೋಡ್ರಿ ಮನಿ ಅವರು, ಕೈ ದುಡುಕಿ ಮ್ಯಾಗ ಕಟ್ಕೊಂಡಾರತ್ರಿ.
ಹ್ಮ್ ನಂಗೆ ಗೊತ್ತಾಗಲ್ಲ, ನಿಸ ಒಂದು ಪತ್ರ ಶೇಡೆ ಐತ್ರಿ.
ಶಿಸ್ತು ಇಟ್ಟಾರೆಲ್ಲ. ಹಾಂ ನೋಡ್ರಿ ಮತ್ತೆ.
ಒಂದೇ ಪತ್ರ ಶೇಡ್ದಾಗ ನಾ ಭೀ ಪಂದ್ರ ವರ್ಷ ದಿನ ತೆಗ್ದೀನ್ರಿ.
ಹಾಂ
ಒಂದೇ ಪತ್ರ ಶೇಡ್, ಒಂದೇ ಕೊಲಿ. ಹಾ ಹ್ಮ್ ನಡ್ರಿ.
ಈಗೆಲ್ಲ ಶಿಸ್ತು ಮಾಡ್ಕೊಂಡಾರ ನೋಡ್ರಿ, ಇಲ್ಲೆಲ್ಲ ವ್ಯವಸ್ಥಿತ ಇಟ್ಟಾರೆಲ್ಲ ಮನಿ ಎಲ್ಲ. ಇವ್ರದ್ದು ಎಲ್ಲ ರೂಮ್ಗಳು ಬಾಡಿಗೆ ಕೊಟ್ಟಾರ್ರಿ ಕಟ್ಟಿ ಅವರು. ಎರಡೆರಡು ಕೋಲಿ ಅವನ್ರಿ ಬಾಡಿಗೆ ಕೊಟ್ಟಿದ್ದು ನೋಡ್ರಿ.
ಅದು ಮುಂದಿನ ಒಂದು ಸಿಂಗಲ್ ಅದ ರೀ.
ಅದೇ ರೀ, ಈ ಹೊಲ್ದಾಗ ಊರಾಗ ಒಂದು ಹೊಲ ಹಿಡ್ಯೋದು, ಸಿಟ್ಯಾಗ ಒಂದು ಮನೆ ಕಟ್ಟೋದು ಸವಾ ಅಂತಾರಲ್ರಿ.
ಹ್ಮ್ ಸೀಟಾಗ ಒಂದ್ ಮನಿ. ಪಿಲ್ಲು
ಚಂದ ಕುಂದ್ರಪ್ಪಾಜಿ, ಶಿಸ್ತು ಕುಂದ್ರಪ್ಪು. ಈ ಕಡೆ ಒಳ್ಳು ಅಪ್ಪಾಜಿ, ಈ ಕಡೆ ಒಳ್ಳು ಶಿಸ್ತ ಕುಂಡೋರು.
ಪಿಲ್ಲು ಇತ್ತು ಅಪ್ಪಿ ಕುಂಡ್ರು. ಹ್ಞೂ ಕುಂಡ್ರು. ಚಾ ನಾ ಬಿಸ್ಕೆಟ್ ತರ್ತೀನಿ, ನೀವು ಈ ಕಡೆ ಕುಂಡ್ರಿ, ತರ್ತೀನಿ ಕುಂಡ್ರಿ.
ಬಿಸ್ಕಿಟ್ ತಿಂದಾರಿ ಅವ್ರು ಈ ಗಾಡಿ ಬರೋಕರಿ. ಈಗ ಬಿಸ್ಕಿಟ್ ಬ್ಯಾಡ್ರಿ, ಇಲ್ಲ ಬಿಸ್ಕಿಟ್ ಬ್ಯಾಡ್ರಿ.
ಪ್ಯಾಕೆಟ್ ತರ್ತೀನಿ ತೋರ್ ತೋರ್ ಚಾ. ಬಾ, ಈಗ ಬಂದಿ ಆಯ್ತು ಬಾ. ಪುಟ್ಟಿ
ಆರಾಮದಿರಿ?
ಹಾ, ಆರಾಮಿದ್ದೇವ್ ನಾವು.
ಆಯ್ ಪುಟ್ಟಿ ಬಾ ಈಗ. ಪಿಲ್ಲಿ ತೊಗೊಂಡ್ ಬಾ.
ನೀವು ಆರಾಮಿದ್ರಿ?
ನಾವು ಆರಾಮ್ರಿಪ್ಪ. ಓ तुम्ही ह्याच्यामध्ये बसली.
तुझ्यामध्ये बसले.
सांडू नको, सांडू नको. हे का करतो, हे नको.
ನಡಿ ಮತ್ತೆ.
ಹ್ಮ್, ಕುಡಿ.
ನಡಿ.
ನೀವು ಇಲ್ಲೇ ಇರ್ತೀರಿ?
ಹಾ, ಇಲ್ಲೇ ಇರ್ತೇವೆ.
ಇಲ್ಲೇ ಇರ್ತೇವ ನಾವ್ ಎಲ್ಲಾರು ಇಲ್ಲೇ ರೀ.
ಹಿಂಗ್ರಿ?
ನಾವ್ ಜರ ಕೆಲ್ಸಿಗೆ ಹೋಗ್ತೇವು.
ಆ ಪಿಲ್ಲಿ ತೋರ್ಸ್ಬೇಕಿನ್ ಮೊಮ್ಮಗಳು ನೋಡ್ರಿ.
ಹೌದ್ರಿ, ಚಲೋ ಬಿಡ್ರಿ.
ಇವ್ರ ಮೊಮ್ಮಗಳು. ಹಾ, ಈಕಿನ ಮೊಮ್ಮಗಳು ನೋಡಿ.
ಹಾ ಹಾಯ್,
ಸೇಮ್ ಬರ ನೋಡ್ರಿ ಐದು ಮೊಮ್ಮಗಳು.
ಜೆರಾಕ್ಸ್ ಏನ್ರಿ? ಬೇಕಲ್ರಿ, ಒಬ್ರನ್ನ ಹೊಲಾರ ಒಬ್ರು ಬೇಕ. ಹಾಂ
ಮಗಂದು ಮಗಳು.
ಬಿಸ್ಕೆಟ್ ತಗೋ.
ಹಾ ರೀ.
ಮಗಂದು ಮಗಳು.
ಮಗನ ಮಗಳು.
ಹೆಣ್ಮಕ್ಳು ಇಲ್ರಿ ಅವ್ರಿಗೆ.
ಹಾ ಏ ಚುಬ್ಬಕ್ಕ, ಹಾಯ್ ಗುಂಡು, ಹಾಯ್ ಹಾಯ್ ಮಾಡು ನೋಡಮ್ಮ ಇಲ್ಲಿ.
ಮಗನ ಮಗಳು.
ಟಾಟಾ ಮಾಡಿಲ್ಲಿ,
ಹಾಯ್ ಮಾಡು,
ಅದೇ ಹಾಯ್ ಮಾಡು, ಹಾಯ್
ಟಾಟಾ ಟಾಟಾ.
ಟಾಟಾ ಟಾಟಾ.
ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಮಾಡು.
ಉಮ್ಮಿ ಕೊಡು ನೋಡೋಣ, ಉಮ್ಮಿ ಕೊಡು, ಉಮ್ಮಿ ಕೊಡು.
ಉಮ್ಮ ಕೊಡು, ಉಮ್ಮ ಕೊಡು ಅವ್ರಿಗೆ. ಅವ್ರಿಗೆ ಉಮ್ಮ ಕೊಡು.
ಏ ಈಗ ನಾ ತುಟ್ಟ ಆಗ್ಯದ್ರಿ ಈಗ ಇದು ಉಮ್ಮಿ.
ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಡು.
ಫಸ್ಟ್ ನೋಡಲ್ರಿ. ಹ್ಞೂ ರೀ, ಹ್ಞೂ ರೀ.
ನೋಡ್ಲಕತ್ತಾಳಕಿ ಎಲ್ಲರಿಗೆ.
ಹಾಂ.
ಚಾ ತೋರ್ಸೋಣ ಕುಂಡ್ರ, ಚಾ ಚಾಕ್ಲೇಟ್.
ಇಲ್ಲ, ಕುಡ್ದಿಲ್ಲ ನಾ.